ಒಂದು ದೃಶ್ಯವನ್ನು ತೋರ್ಸಾಕತ್ತೇನೆ. ಇದು ಉತ್ತರ ಕರ್ನಾಟಕ ಸೂಫಿ ಸಂತರ ನಾಡು ಮತ್ತು ಅಣ್ಣ ಬಸವಣ್ಣರ ನಾಡು. ಅನೇಕ ಬಾರಿ ಹೇಳಿದ್ದೀನಿ, ಭಾವೈಕ್ಯತೆಯ ಸಂಕೇತ, ಭಾವನಾತ್ಮಕ ಸಂಬಂಧ, ಹಿಂದೂ ಮುಸ್ಲಿಂ ಐಕ್ಯತೆಯ ಸಂಕೇತ. ಇದೇ ಶಿರಹಟ್ಟಿ, ಗದಗ ಜಿಲ್ಲಾ ಶಿರಹಟ್ಟಿ ಗ್ರಾಮದ ಫಜಲ್ ಶೇಖ್ ಕಾಲು ನಡಿಗೆಯಿಂದ ಮಕ್ಕಾ ಯಾತ್ರೆಗೆ ಹೊಂಟಾರ. ಅದ್ಭುತ ಅನಿಸ್ತೈತಲ್ರಿ ನಿಮಗೆಲ್ಲರಿಗೂ. ಹಂಗಾದ್ರೆ ಕಡಕ ಜವಾರಿ ಕಾಕ ಏನು ಹೇಳ್ತಾನ, ನಾಲ್ಕು ನಿಮಿಷ ವಿಡಿಯೋ ಐತಿ, ಕೂಲಂಕುಷವಾಗಿ ಕೇಳ್ರಿ. Number one news Kannada ಯೂಟ್ಯೂಬ್ದಾಗ ಬಟನ್ ಹೊಡ್ಕೊತ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೊತ ಹೋಗ್ರಿ. ಈ ಫಜಲ್ ಶೇಖದ ಸಾರಾಂಶ ಹೇಳ್ತೀನಿ. ಒಬ್ಬ ನವ ಯುವಕ, ಜಗತ್ತಿನ ಪವಿತ್ರ ಯಾತ್ರಾ ಸ್ಥಳ ಅಂದರೆ ಇಸ್ಲಾಂ ಧರ್ಮದಲ್ಲಿ ಮಕ್ಕಾ ಯಾತ್ರೆ ಮಾಡುವುದು ಅದು ಒಂದು ಎಲ್ಲರಿಗೂ ಒಂದು ಕಡ್ಡಾಯ. ಹೇಗೆ ರೋಜಾ ಮಾಡ್ತೀವಿ, ಹೇಗೆ ನಮಾಜ್ ಮಾಡ್ತೀವಿ, ಹೇಗೆ ಜಕಾತ್ ಕೊಡ್ತೀವಿ, ಹೇಗೆ ಸದಕಾ ಕೊಡ್ತೀವಿ, ಹೇಗೆ ಫಿತ್ರಾ ಕೊಡ್ತೀವಿ, ಅದೇ ರೀತಿ ಮಕ್ಕಾ ಯಾತ್ರೆ ಮಾಡ್ಬೇಕನ್ನೋದು ಕಡ್ಡಾಯ ಇಸ್ಲಾಂ ಧರ್ಮದಲ್ಲಿ. ಆದರೆ ಇಸ್ಲಾಂ ಧರ್ಮದಲ್ಲಿ ಈಗ ಕೆಲವರು ಎಲ್ಲರೂ ತಾಂತ್ರಿಕ ಯುಗ ಬಂದ ತಕ್ಷಣ ವಿಮಾನ ಮುಖಾಂತರ, ನೀರಿನ ಹಡಗಿನ ಮುಖಾಂತರ ಹೋಗ್ತಾರ. ಆದರೆ ಇದೇ ಪವಿತ್ರ ಮಕ್ಕಾ ಯಾತ್ರೆಗಾಗಿ ಈ ಶಿರಹಟ್ಟಿಯ ಯುವಕ ಫಜಲ್ ಶೇಖ, ನವ ಯುವಕ ಏನು ಕನಸ ಕಂಡಾನ, ನಾನು ಕಾಲು ನಡಿಗೆಯಿಂದ ಇವತ್ತು ಕರ್ನಾಟಕ ರಾಜ್ಯದ ಬಾವುಟ ಮತ್ತು ಭಾರತ ದೇಶದ ಬಾವುಟವನ್ನು ಮಕ್ಕಾದಲ್ಲಿ ಪ್ರದರ್ಶನ ಮಾಡಬೇಕನ್ನುವ ಒಂದು ಇಚ್ಛಾಶಕ್ತಿ ಇಟ್ಕೊಂಡಾನ. ಕಾಲು ನಡಿಗೆಯಿಂದ ಯಾಕೆ ನಾನು ಪಾದಯಾತ್ರೆ ಮಾಡಬೇಕನ್ನಿಸ್ತು, ಅದು ಅವ್ರ ಮಾತಿನಿಂದ ಕೇಳ್ತೀನಿ. ಈಗ ಈ ಫಜಲ್ ಶೇಖ್, ಈ ನಮ್ಮ ಭಾರತ ದೇಶ ಸರ್ವ ಜಾತಿ ಜನಾಂಗದ ತೋಟ, ಭಾವ್ಯೈಕ್ಯತೆಯ ದೇಶ, ಸರ್ವ ಜಾತಿ ಜನಾಂಗದವರು ಇರುವಂಥ ಜಗತ್ತಿನ ಏಕೈಕ ದೇಶವೆಂದರೆ ಭಾರತ. ಇಲ್ಲಿ ಪ್ರೀತಿ ಐತಿ, ವಿಶ್ವಾಸ ಐತಿ, ಮಮತೆ ಐತಿ, ಮಮಕಾರ ಐತಿ, ಮಾತ್ಸರ್ಯ ಐತಿ, ವಾತ್ಸಲ್ಯ ಐತಿ, ಬಂಧತ್ವ ಐತಿ. ಇಲ್ಲಿ ಯಾವುದೇ ಜಾತಿ ವಿಜಾತಿ ಎನ್ನದೇ ಪ್ರತಿಯೊಬ್ಬರು ತಮ್ಮ ಮನೆ ಮನೆ ಆಹಾರ ಅಡಿಗೆಗಳನ್ನ ಅವ್ರ ಮನೆಗೆ ಕೊಡ್ತಾರ. ಹಬ್ಬ ಹರಿದಿನಗಳು ಬಂದಾಗ ಇವ್ರ ಮನೆ ಆಹಾರ ಅವ್ರಿಗೆ ಹೋಗ್ತೈತಿ. ಎಷ್ಟೊಂದು ಭಾವೈಕ್ಯತೆ ಸಂಕೇತ. ಇದೇ ಭಾವೈಕ್ಯತೆ ಸಂಕೇತ ಭಾರತ ದೇಶದಲ್ಲಿ ಕೊನೆ ಉಸಿರುವರೆಗೆ ಇರಲಿ ಅನ್ನುವ ಕನಸು ಕಂಡು ಇವತ್ತು ಫಜಲ್ ಶೇಖ್ ಒಂದು ಮಕ್ಕಾ ಯಾತ್ರೆಗೆ ಕಾಲು ನಡಿಗೆದಿಂದ ಹೊಂಟಾನಂದ್ರೆ ವಿಚಿತ್ರ ಅಲ್ರಿ. ಇವತ್ತು ಈ ಫಜಲ್ ಶೇಖ್ ಇದು ಜಗತ್ತಿನಲ್ಲಿ ಕೆಲವು ಜನರು ಮಾತ್ರ ಈ ಯಾತ್ರೆಯನ್ನು ಮಾಡಿದಾರ, ಕೆಲವರು ಅರ್ಧಕ್ಕೆ ಬಿಟ್ಟು ವಾಪಸ್ಸು ಬಂದಾರ. ಒಂದು ಅರವತ್ತು ವರ್ಷದ ಹಿಂದೆ ನಮ್ಮ ಪೂರ್ವಜರು ಒಂದು ಮಾತು ಹೇಳ್ತಿದ್ರು, ಒಬ್ಬರಿಗೆ ಭಾರತ ದೇಶದಲ್ಲಿ ಎರಡು ಕಾಲಿಲ್ಲದ ಮಗು ಹುಟ್ಟಿತು. ಮಗು ಹುಟ್ಟಿದ ತಕ್ಷಣ ತಂದೆ ತಾಯಿ ಹೇಳ್ತಾರ, ಈ ಮಗು ಇಂಥದ್ದು ಯಾಕೆ ಹುಟ್ಟಿಸಿದ್ಯಪ್ಪ ದೇವ್ರೇ ಅಂತ ಕೇಳಿದಾಗ, ಆ ಮಗು ಪ್ರಾಯದ ವಯಸ್ಸಿಗೆ ಬಂದಾಗ ಆ ಮಗು ಸ್ವತಃ ಹೇಳ್ತೈತಿ, ಏ ದೇವರೇ ನನಗೆ ನೀನು ಕಾಲು ಕೊಡು, ನಾನು ಕಾಲು ನಡಿಗೆದಿಂದ ಮಕ್ಕಾ ಯಾತ್ರೆ ಹೋಗ್ತೀನಿ ಅಂತ ಅರವತ್ತು ವರ್ಷದ ಹಿಂದೆ ನಮ್ಮ ಪೂರ್ವಜರು ಹೇಳಿದ್ದ ಒಂದು ಕತೆ ಅಥವಾನೋ ನಿಜಾಂಶನೋ ಗೊತ್ತಿಲ್ಲ. ಇವತ್ತು ಫಜಲ್ ಶೇಖನ ನೆನಪು ಮಾಡ್ಕೊಂಡು ಇವತ್ತು ಹೇಳಾಕತ್ತೀನಿ. ಖಡಕ್ ಜವಾರಿ ಕಾಕನ ಚಾನಲ್ ಲೈಕ್ ಮಾಡ್ಕೋತ ಹೋಗ್ರಿ. ಫಜಲ್ ಶೇಖ್ ಯಾವ ಉದ್ದೇಶ ಇಟ್ಕೊಂಡಾನ? ಫಜಲ್ ಶೇಖ್ ಇವತ್ತು ಮಕ್ಕಾ ಯಾತ್ರೆ ಪವಿತ್ರ ಯಾತ್ರೆ, ಅಲ್ಲಿ ಏನು ಬೇಡ್ಕೋತೀರಿ ಅದನ್ನು ಅಲ್ಲ ಈಡೇರಿಸ್ತಾನ. ಪವಿತ್ರ ಇಸ್ಲಾಂ ಧರ್ಮದಲ್ಲಿ ಜಗತ್ತಿನ ಏಕೈಕ ಪವಿತ್ರ ಸ್ಥಳ ಅಂದರೆ ಅದೇ ಮಕ್ಕಾ. ಅದು ಕಾಲು ನಡಿಗೆದಿಂದ ಹೋಗೋದಂದ್ರೆ ಏನು ಸರಳ ರೀ. ಇವತ್ತು ಐದು ನಿಮಿಷ ಕಾಲು ನಡಿಗೆದಿಂದ ಸ್ಕೂಲಿಗೆ ಮಕ್ಕಳು ಹೋಗತ್ತಾ ಇಲ್ಲ. ಇವತ್ತು ಒಂಬತ್ತು ಸಾವಿರ ಕಿಲೋಮೀಟರ್ ಕಾಲು ನಡಿಗೆದಿಂದ ಬಿಸಿಲನ್ನಲ್ಲದೆ, ಮಳೆಯನ್ನಲ್ಲದೆ, ಗಾಳಿಯನ್ನಲ್ಲದೆ ತನ್ನ ಶ್ರಮದ ಮುಖಾಂತರ ಆ ಅಲ್ಲಾನ ಶಕ್ತಿ, ಈ ಎಲ್ಲ ಬಂಧು ಬಾಳ ಬಳಗದವರ ಆಶೀರ್ವಾದ ಇವನ ಮೇಲೆ ಇರುವಾಗ ನೇರವಾಗಿ ಮಕ್ಕಾ ಯಾತ್ರೆ ಒಳ್ಳೆಯ ರೀತಿಯಾಗಿ ಪೂರೈಕೆಯಾಗಲಿ. ಅಲ್ಲಿ ಹೋಗಿ ನಮ್ಮ ಭಾರತ ದೇಶದ ಬಗ್ಗೆ ಒಳ್ಳೊಳ್ಳೆಯ ಕನಸುಗಳನ್ನು ಹೊಂದಲಿ, ಇಲ್ಲಿಯ ಜನತೆಗೆ ಸುಖ ಶಾಂತಿ ನೆಮ್ಮದಿ ನೀಡಲಿ ಅನ್ನೋದೇ ಖಡಕ್ ಜವಾರಿ ಕಾಕನ ವಿಷಯ ಅಲ್ರಿ. ಹಂಗಾದ್ರೆ ಫಜಲ್ ಶೇಖನ್ ಕೇಳ್ತೀನಿ, ಯಾವ ಉದ್ದೇಶ ಇಟ್ಕೊಂಡು ಹೊಂಟೀರಿ ಫಜಲ್ ಶೇಖ್ ಅವರೇ? ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ನೀವು ಕರ್ನಾಟಕದಿಂದ ಶಿರಹಟ್ಟಿ ಭಾಗ, ಅದು ಸೂಫಿ ಸಂತರ ನಾಡು. ಉತ್ತರ ಕರ್ನಾಟಕದ ಶಿರಹಟ್ಟಿ ಭಾಗದಿಂದ ಸೂಫಿ ಸಂತರ ನೆಲೆಬೀಡು. ಅಲ್ಲಿ ಅನೇಕ ಸೂಫಿ ಸಂತರ ನೆಲೆಸಿದಾರೆ. ಲಕ್ಷ್ಮೇಶ್ವರದಲ್ಲಿ ಇರ್ಬೋದು, ಶಿರಹಟ್ಟಿಯಲ್ಲಿ ಇರ್ಬೋದು, ಫಕೀರೇಶ್ವರ ಮಹಾಸ್ವಾಮಿ ಶಿಶುನಾಳ ಶರೀಫರ ನಾಡು ಅದು ಉತ್ತರ ಕರ್ನಾಟಕದ ಬಸವಣ್ಣರ ನಾಡಿನಲ್ಲಿ ಇದೇ ಉತ್ತರ ಕರ್ನಾಟಕದ ಶಿರಹಟ್ಟಿಯ ಒಂದು ಭಾವನಾತ್ಮಕ ಸಂಬಂಧ ಐತಿ. ನೀವು ಕಾಲು ನಡಿಗೆದಿಂದ ಹೋಗುವ ಸಲುವಾಗಿ ಯಾವ ಉದ್ದೇಶ ಇಟ್ಟುಕೊಂಡು ನಿರ್ಣಯ ತೆಗೆದುಕೊಂಡ್ರಿ ಇವತ್ತು ಕೋಟ್ಯಾಂತರ ಜನರಿಗೆ ಹೇಳ್ರಿ ನಿಮ್ಮ ಮಾತಿನಿಂದ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಅಲ್ಹಮ್ದುಲಿಲ್ಲಾ. ಆಮೇಲೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಈ ಪಾದಯಾತ್ರೆಯನ್ನು ಯಾಲ್ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಒಂದು ಯು ಪಿಯ ಒಬ್ಬರು ಹಿರಿಯರು ಆದಂಥ ಅವ್ರದ್ದು ಒಂದು ನೈನ್ಟೀನ್ ಫೋರ್ಟಿ ಫೈಯಲ್ಲಿ ಅವರು ಮಕ್ಕಾ ಮದೀನಾಕ್ಕೆ ಪಾದಯಾತ್ರೆಯಿಂದ ಒಂದು ಹದಿನೈದು ಜನಗಳು ಹೋಗಿದ್ದರು. ಅದರಲ್ಲಿ ಒಬ್ಬ ಸಣ್ಣ ಮಗುನೂ ಕೂಡ ಹೋಗಿತ್ತು. ಆ ಸಣ್ಣ ಮಗು ಇವಾಗ ಅವರು ಹಿರಿಯರು ಒಂದು ಇದರಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಆ ಆರ್ಟಿಕಲ್ ನಾನು ಸ್ಟಡಿ ಮಾಡಿ ನೋಡಿದಾಗ ನನಗೂ ಒಂದು ಆಸೆ ಹುಟ್ಟಿತು. ಏನಂತೇಳಿ, ನಾನು ಪಾದಯಾತ್ರೆಯಿಂದನೇ ಹೋಗಬೇಕು. ಆವತ್ತೇ ನಾನು ಇಚ್ಛೆ ಮಾಡಿಕೊಂಡೆ ಇಚ್ಛೆ ಮಾಡಿಕೊಂಡೆ ಆಮೇಲೆ ನನಗೆ ನನ್ನ ಧರ್ಮದ ಪ್ರಕಾರ ನನ್ನ ಮೇಲೆ ಅದು ಫರ್ಜನೂ ಇತ್ತು. ನಾನು ಹಜ್ ಮಾಡಬೇಕು ಮಾಡಬೇಕನ್ನೋ ನನ್ನ ಫರ್ಜಿತ್ತು. ಅದು ಅದು ಎರಡೂ ಕೂಡಿ ನೆರವೇರಲಿ ಅನ್ನೋದೇ ನನ್ನ ಆಸೆಯಿಂದ ನಾನು ಹೋಗ್ತಾ ಇದ್ದೀನಿ. ಆಮೇಲೆ ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ಅಮನ್ ಅವ್ರ ಶಾಂತಿಯನ್ನು ಕಾಪಾಡ್ಕೊಳ್ ಕಾಪಾಡ್ಕೋಬೇಕನ್ನೋದು ನಮ್ಮ ಇದು ಆಸೆ. ಆಮೇಲೆ ನಮ್ಮ ದೇಶದಲ್ಲಿ ಖುಷಾಲಿ ಎಲ್ಲ ರೀತಿಯಿಂದನೂ ಬರಲಿ, ಅದು ನಾನು ನಮ್ಮ ಮಕ್ಕಾ ಮದೀನಾದಲ್ಲಿ ಹೋಗಿ ಬೇಡಿಕೊಳ್ಳು ಬೇಡಿಕೊಳ್ಳುತ್ತೇನೆ. ಇದೇ ನನ್ನ ಆಸೆ. ಅಸ್ಸಲಾಮ್ ಅಲೈಕುಮ್.
ಸರ್ಕಾರಿ ನಿಯಮ ಅನುಸಾರವಾಗಿ ರೀತಿ ಸಿದ್ಧಾಂತಗಳು ಕಾನೂನುಗಳನ್ನು ಎಲ್ಲ ಪೂರೈಕೆ ಮಾಡಿ ನೀವು ಹೋಗ್ತಾ ಇದ್ದೀರಿ. ಇದು ಭಾರತ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶ ಐತಿ. ಇಲ್ಲಿ ನಾವು ಸುತಗಟ್ಟಿ ಗ್ರಾಮದಲ್ಲಿ ಆಕಸ್ಮಿಕವಾಗಿ ನಿಮ್ಮನ್ನು ಭೇಟಿಯಾದೀವಿ. ಅದು ನಮ್ಮ ಪುಣ್ಯದ ಕರ್ಮದ ಫಲವೋ ಗೊತ್ತಿಲ್ಲ. ಇದೇ ಸೆಂಟ್ರಲ್ ಧಾಬಾದ ಮಾಲೀಕರು ಸಹಿತ ನಿಮ್ಮನ್ನು ಕರೆದು ಸ್ವಾಗತ ಮಾಡಿದರು. ನಾವೇನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳೋದು, ನಮ್ಮ ಭಾರತ ದೇಶ ಸಮೃದ್ಧ ಭರಿತವಾದ ದೇಶ, ತುಂಬ ಹೃದಯದ ದೇಶ, ಹೃದಯವಂತಿಕೆಯ ದೇಶ, ಹಸಿದವನಿಗೆ ಅನ್ನ ನೀಡುವಂಥ ಪೈಗಂಬರರ ದೇಶ. ಪೈಗಂಬರರು ಸಹಿತ ಈ ನಮ್ಮ ಭಾರತ ದೇಶಕ್ಕೆ ವಿಶೇಷ ಪ್ರಾರ್ಥನೆ ಮಾಡಿದೆ ಅಂಥೇಳಿ ಅನೇಕ ಗ್ರಂಥಗಳಲ್ಲಿಯೂ ಸಹಿತ ಐತಿ. ಅದನ್ನು ನೀವು ಮುಂದುವರ್ಸ್ಕೊಂಡು ಹೊಂಟೇರಿ. ಇನ್ನೊಮ್ಮೆ ಇಡೀ ನಮ್ಮ ಭಾರತೀಯ ಜನತೆಗೆ ಒಂದು ಒಳ್ಳೆಯ ಸಂದೇಶ ಕೊಡು.
ಈಗ ನೋಡಿ, ನಾನು ಬೆಳಗಾಮಿಂದ ಬೆಳಿಗ್ಗೆ ಬೆಳಗ್ಗೆ ಬಿಡಬೇಕಾದ್ರೆ ಮಧ್ಯಾಹ್ನ ನನಗೆ ಇಲ್ಲಿ ಊಟ ಇದೆ ಅಂತೇಳಿ ನನಗೆ ಕನ್ಫರ್ಮ್ ಇರಲಿಲ್ಲ. ಆದರೂ ಅಲ್ಲನ ಅನುಗ್ರಹದಿಂದ ನನಗೆ ಊಟ ಸಿಕ್ತು. ನನ್ನ ಟೈಮ್ ಕರೆಕ್ಟಾಗಿ ನನ್ನ ಆ ಟೈಮಿಗೆ ನನಗೆ ಊಟನೂ ಕೊಟ್ಟು ಕೊಟ್ಟರು, ಊಟನೂ ಸಿಕ್ತು. ಅಲ್ಲಿಂದ ನಾನು ಇಲ್ಲಿ ನಿಮ್ಮ ಹತ್ರ ಆಸೆ ಹೋಗಬೇಕಾದ್ರೆ ನೀವು ಕೂಡ ಎಲ್ಲರೂ ನನಗೆ ಭೇಟಿಯಾದರೆ ಅದು ನನ್ನ ಭಾಗ್ಯ. ಆಮೇಲೆ ನಾನು ನಮ್ಮ ದೇಶದಲ್ಲಿ ಎಲ್ಲ ನಮ್ಮ ಯುವಕರು, ಆಮೇಲೆ ಸ್ನೇಹಿತರು ಎಲ್ಲರೂ ಐದು ಹೊತ್ತು ನಮಾಜ್ ಮಾಡಿ ಅವ್ರ ತಂದೆ ತಾಯಿಗಳಿಗೆ ಗೌರವಿಸಲಿ, ಹಿರಿಯರಿಗೆ ಗೌರವದಿಂದ ನೋಡಲಿ ಅನ್ನೋದೇ ನನ್ನ ಆಸೆ. ಆಮೇಲೆ ಇದು ನಮ್ಮ ದೇಶಕ್ಕೆ ಒಳ್ಳೆಯ ಒಂದು ಇದು ಬರುತ್ತೆ ಅಂತೇಳಿ ನಾನು ಅನ್ಕೋತೀನಿ, ಭಾವಿಸ್ತೀನಿ.
Number one news Kannada ಜವಾರಿ ಕಾಕನ ಬಗ್ಗೆ ನೀವು ಹೇಳಿದಿರಿ, ನಾನು ನೋಡ್ತಾ ಇರ್ತೀನಿ ಸುದ್ದಿ ಅಂತ. ಆದರೆ ನಾನು ಆಕಸ್ಮಿಕ ಸಿಗ್ತೀನಿ ಅಂಥೇಳಿ ನಿಮ್ಗೆ ಅಂದ್ಕೊಂಡಿರಲಿಲ್ಲ.
ನಾನು ಅನ್ಕೊಂಡಿರಲಿಲ್ಲ, ನಾನು ಅನ್ಕೊಂಡಿರಲಿಲ್ಲ, ಯಾವಾಗೂ ಅನ್ಕೊಂಡಿರಲಿಲ್ಲ.
ಆದರೆ ಅದೃಷ್ಟವಶಾತ ಆ ದೇವರ ಕೃಪೆ, ದೇವರ ಕೃಪೆ, ಏನೋ ಒಂದು ಸಂಬಂಧ, ಇದೇ ಸಂಬಂಧ ಆ ಮಕ್ಕಾ ಯಾತ್ರೆಗೆ ಹೋದ ತಕ್ಷಣ ಕಡಕ ಜವಾರಿ ಕಾಕ ಇನ್ನೂ ಹೆಚ್ಚಾಗಿ ಬೆಳೀಲಿ, ಈ ಚಾನಲ್ ಒಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ ಅಂತೇಳಿ ಮಕ್ಕಾದಲ್ಲಿ ಪ್ರಾರ್ಥನೆ ಮಾಡ್ತೀರಂತ ವಿನಂತಿ ಮಾಡ್ತೀನಿ.
ಅದು ನನ್ನ ಅದೃಷ್ಟ, ಹಾಂ, ನನ್ನ ಅದೃಷ್ಟ, ದೇವರ ದಯದಿಂದ ನೀವು ನನಗೆ ಸಿಕ್ಕಿರ್ತೀರಿ. ಹೌದು ಹೌದು. ಬೆಳೆ ಇನ್ಶಾಲ್ಲ ಇನ್ಶಾಲ್ಲ ನಾನು ಅಲ್ಲಿ ಹೋಗಿ ನಮ್ಮ ಜವಾರಿ ಕಡ ಕಾಕಾರ ಚಾನಲ್ ಆಯಿತು, ನಿಮ್ಮ ನಿಮ್ಮ ಒಂದು ಆರೋಗ್ಯ ಆಯಿತು, ಎಲ್ಲದನ್ನು ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಅಲ್ಲಿ ಕೇಳ್ಕೊತೀನಿ, ಕೇಳ್ಕೊಂಡು ಬರ್ತೀನಿ ಇನ್ಶಾ ಅಲ್ಲ.
ತುಂಬ ಸಂತೋಷ. ಸೆಂಟ್ರಲ್ ಧಾಬಾ ಅವ್ರ ಮಾಲೀಕರೇ ಬರ್ರಿ, ಶಂಶುದ್ದೀನ್ ಅವರೇ, ಇವರು ಶಂಶುದ್ದೀನ್ ನಿಮ್ಮನ್ನು ಕರೆದ ಸ್ವಾಗತ ಮಾಡಿದರು.
ಜಿ ಜಿ
ಒಂದು ಇವ್ರ ಬಗ್ಗೆ ಆಗಲಿ, ಇಡೀ ಕರ್ನಾಟಕದ ಮಹಾಜನತೆ, ಭಾರತದ ಮಹಾಜನತೆ ಬಗ್ಗೆ ಸುಖ ಶಾಂತಿ ಅಮನ್. ನಮಗೆ ಸಂಪತ್ತು ಅವಶ್ಯಕತೆ ಇಲ್ಲ, ನಮಗೆ ನೂರಾರು ಕೋಟಿ ರೂಪಾಯಿ ಇದ್ದರೂ ನಾವು ಏನೂ ತೆಗೆದುಕೊಂಡು ಹೋಗೋದಿಲ್ಲ. ಹೋಗೋದು ನಮ್ಮದು ಕರ್ಮ, ಫಲ, ಸುಖ, ದುಃಖ. ಇದು ಈ ವಿಶೇಷ ಒಂದು ನೀವು ಸಂದೇಶ ತೆಗೆದುಕೊಂಡು ಭಾರತದ ತ್ರಿವರ್ಣ ಧ್ವಜ ತೆಗೆದುಕೊಂಡು ಮಕ್ಕಾ ಯಾತ್ರೆ ಹೋಗ್ತಾ ಇದ್ದೀರಿ ಅಂದರೆ ಇವು ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ, ನಿಮ್ಮ ಪ್ರಯಾಣ ಸುಖಕರವಾಗಲಿ, ಯಾವುದೋ ಅಡೆತಡೆಗಳು ಬರಬಾರ್ದು, ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು. ಎಲ್ಲರೂ ನಿಮಗೆ ಪ್ರತಿ ಸಾರಿ ದುವಾ ಮುಖಾಂತರ, ಆಶೀರ್ವಾದದ ಮುಖಾಂತರ, ಪ್ರಾರ್ಥನೆ ಮುಖಾಂತರ ಪವಿತ್ರ ಯಾತ್ರಾ ಸ್ಥಳ ಮಕ್ಕಾದಲ್ಲಿ ನೀವು ಕಾಲೂರ್ಬೇಕನ್ನೋದು ಎಲ್ಲರ ಆಸೆ ಐತಿ.
ಆಮೀನ್ ಆಮೀನ್
ಅದಕ್ಕಾಗಿ ಎಲ್ಲರೂ ಖುಷಿಯಿಂದ ಹೇಳ್ರಿ ಆಮೀನ್ ಅಂತ. ಇವ್ರದ್ದು ಒಳ್ಳೆಯದಾಗಲಿ.
ಆಮೀನ್ ಆಮೀನ್.
ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್.
ಈ ಸಂದರ್ಶನ ನೀವು ಕೊಟ್ಟಿದ್ದಕ್ಕಾಗಿ. ನನ್ನ ಭಾಗ್ಯನೋ ನಿಮ್ಮ ಭಾಗ್ಯನೋ ಆ ಅಲ್ಲಾನ ಕೃಪೆನೋ ಗೊತ್ತಿಲ್ಲ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಶನ ಮುಗಿಸ್ತೇನೆ. ನಿಮ್ಮ ಪ್ರಯಾಣ ಸುಖಕರಾಗಲಿ. ಖಡಕ್ ಜವಾರಿ ಕಾಕನ ಆಶೀರ್ವಾದ ಯಾವಾಗಲೂ ನಿಮ್ಮ ಜೊತೆ.
ಆಮೀನ್ ಆಮೀನ್.